ನಮಸ್ತೆ, ನನ್ನ ಹೆಸರು ಮಂಜುನಾಥ್ ಹೊನ್ನೇಹಳ್ಳಿ ಅಂತಂದು, ತುಂಗಭದ್ರಾ ಕೃಷಿ ಕೇಂದ್ರ ಹಾವೇರಿ. ನಾನು ಡಿಸ್ಟ್ರಿಬ್ಯೂಟರ್ ಇದ್ದೇನೆ Ardour Seeds ಕಂಪ್ನಿಗೆ. ಇದು ಕರ್ನಾಟಕ ಸ್ಟೇಟ್ನಲ್ಲಿದೆ. ನನ್ನ ಫೋನ್ ನಂಬರ್ ಬಂದು nine double zero eight zero two five double eight five. Ardour ಸೀಡ್ಸಿನ ಇದು ಯೂನಿಕಾರ್ನ್ ಅಂತಂದು ತ್ರಿಬಲ್ ಒನ್ ಜೀರೋ, ಇದು ಮೇಜು ಮೆಕ್ಕೆಜೋಳ. ನಮ್ಮ ಹಾವೇರಿ ಭಾಗದಲ್ಲಿ ಸುಮಾರು ನೈಂಟಿ ಪರ್ಸೆಂಟ್ ಬರ್ತಕ್ಕಂಥ ಒಂದು ಮೆಕ್ಕೆಜೋಳ. ಅದರಲ್ಲಿ ಈ ಕಂಪ್ನಿ ನಾನು ಬೀಜ ಭಾಳ ಮಾರಾಟ ಮಾಡಿದ್ದೇನೆ. ಮತ್ತು ಇದು ಹೆಂಗಿದೆ ಅಂದರೆ ಕಾಳುಗಳು ಕೆಂಪು ಮಿಶ್ರಿತ ಆರೆಂಜ್ ಕಲರು, ಬೆಂಡು ಬಿಳಿ ಬೆಂಡು ಸೀರ್ ಬರುತ್ತೆ. ಸರಾಸರಿ ಒಳ್ಳೆ ಇಳುವರಿಯೂ ಇದೆ. ಇದನ್ನು ಹಾಕಿದಂಥ ಎಲ್ಲ ರೈತ ಬಾಂಧವರು ಕೂಡ ಭಾಳ ನಮ್ಮ ಅಂಗಡಿಗೆ ಬಂದು ಬಂದು ತಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಭಾಳ ಖುಷಿಯಿಂದ ವ್ಯಕ್ತಪಡಿಸಿ ಹೋಗ್ಯಾರ. ಉತ್ತಮವಾದಂಥ ತಳಿ. ಇದನ್ನ ಎಲ್ಲ ರೈತ ಬಾಂಧವರು ಇದನ್ನ ಸದುಪಯೋಗ ತಗೋಬೇಕಂತಂದು ನಿಮ್ಮ ರೈತ ಬಾಂಧವರಲ್ಲಿ ನನ್ನ ವಿನಂತಿಯನ್ನ ನಾ ಮಾಡ್ಕೊಳ್ತಾ ಇದ್ದೇನೆ. ಮತ್ತು ಇದಲ್ಲದೆ ಬೆಂಡು ಸೀರ್ ಬರ್ತದೆ. ಸುಮಾರು ಹದಿನಾರು ಹದಿನೆಂಟು ಸುತ್ತಳತೆ ಬರ್ತಕ್ಕಂಥ ಒಂದು ಕೆಂಪು ಮಿಶ್ರಿತ ಕೇಸರಿ ಬಣ್ಣದ ಬೀಜಗಳು. ಮತ್ತು ಈಗ ನಮ್ಮಲ್ಲಿ ಇದು ಸಾಕಷ್ಟು ಪ್ರಮಾಣದಲ್ಲಿ ನಮಗ ನಮ್ಮಲ್ಲಿ ಸ್ಟಾಕ್ ಇದೆ. ಒಯ್ದಂಥ ರೈತರೆಲ್ಲ ಬಂದ್ ಬಂದು ಇದನ್ನ ಭಾಳ ಇದ್ರ ಬಗ್ಗೆ ಹೊಗಳಿ ಹೇಳಕತ್ತಾರ. ಈ ಎಲ್ಲ ರೈತ ಬಾಂಧವರು ಈಗ ಮತ್ತೆ ನೀವು ಈಗ ಮತ್ತೆ ನೀರಾವರಿ ವೆರೈಟಿ ನೀರಾವರಿಗಾಗಿ ಇದನ್ನ ಉಪಯೋಗ ತಗೋಬಹುದು ಅಂತಂದು ಎಲ್ಲ ರೈತರಿಗೂ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಉತ್ತಮವಾದಂಥ ತಳಿ, ಅತ್ಯುತ್ತಮ ಇಳುವರಿ ಕೊಡ್ತಕ್ಕಂಥ ತಳಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ಬೋದು. ರೈತ ಬಾಂಧವರಿಗೆ ಈ ತಳಿ ನಿಮಗೆ ಬೇಕನ್ಸಿದ್ರೆ ನಮ್ಮ ತುಂಗಭದ್ರಾ ಕೃಷಿ ಕೇಂದ್ರ ಹಾವೇರಿ, ನನ್ನ ಫೋನ್ ನಂಬರ್ ಬಂದು nine double zero eight zero two five double eight five. ಇದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡಿ ಇದರ ಸದುಪಯೋಗ ತಗೋಬಹುದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.